ಏನು ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಕಲಾವಿದರು ಜೂನಿಯರ್ ಉಪೇಂದ್ರ ಆಗಿರುವಂಥ ಆಡಿ ಬಾಬು ಜೊತೆ ಇದ್ದಾರೆ ಅದರ ಜೊತೆಗೆ ಸಮಾಜ ಸೇವಕರು ಹಾಗೂ ಜಯ ಕರ್ನಾಟಕ ಮುಖಂಡರಾಗಿರುವಂಥ ಸಿಕಾಂಧ ರೆಡ್ಡಿ ಜೊತೆ ಜೊತೆಗಿದ್ದಾರೆ ಆಮೇಲೆ ಹಳಾನ್ ತಾಲೂಕಿನ ಜಯ ಕರ್ನಾಟಕದ ಕಾರ್ಯಾಧ್ಯಕ್ಷರಾದಂಥ ಇಮಾಮ್ ಹುಸಿಖ್ ಸರ್ ನಮ್ಮ ಜೊತೆ ಇದ್ದಾರೆ ಹಾಗೂ ಸುನೀಲ್ ಇನ್ನೊಬ್ಬರು ಸರ್ವಶ್ರೇಷ್ಠ ಕ್ರಿಯೇಷನ್ನ ಸದಸ್ಯರಾಗಿರುವಂಥ ಸುನೀಲ್ ಸುನಿಲ್ ಸರ್ ನಮ್ಮ ಜೊತೆ ಇದ್ದಾರೆ ಇವತ್ತಿನ ಪತ್ರಿಕೆಗೋಷ್ಠಿ ಕರೆಯಲು ಉದ್ದೇಶ ಏನು ಇದೇ ಬರ್ತಕ್ಕಂಥ ಹದಿನೇಳನೇ ತಾರೀಕಂದು ಕಲಬುರಗಿ ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಒಂದು ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ ಕಲಾವಿದರ ಸಹಾಯಾರ್ಥವಾಗಿ ಒಂದು ಹಾಸ್ಯ ಜನಪದ ಕಲಾವಿದರ ಸಂಗಮ ಅಂತಕ್ಕಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಒಂದು ನಮ್ಮ ಜೂನಿಯರ್ ಉಪೇಂದ್ರ ಆಗಿರುವಂಥ ಆರ್ ಡಿ ಬಾಬು ಅವರ ನೇತೃತ್ವದಲ್ಲಿ ನಡೀತಾ ಇದೆ ಆವತ್ತಿನ ಕಾರ್ಯಕ್ರಮದಲ್ಲಿ ಗಣ್ಯರು ರಾಜಕೀಯ ಧುರೀಣರು ಮಠಾಧೀಶರು ಸಮಾಜ ಸೇವಕರು ಬಹಳಷ್ಟು ಜನ ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು ವಿಶೇಷವಾಗಿದೆ ಅದರ ಜೊತೆ ಏನಪ್ಪ ಅಂದರೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಏನು ಒಂದು ಕುಟುಂಬವನ್ನೇ ಕುತ್ಕೊಂಡು ನೋಡ್ತಕ್ಕಂಥ ಒಂದು ಅದ್ಭುತವಾದ ರಿಯಲ್ ಕಾರ್ಯಕ್ರಮ ನಡೀತಾ ಇದೆ ರೀಲ್ ಕಾರ್ಯಕ್ರಮನೇ ಬೇರೆ ರಿಯಲ್ ಕಾರ್ಯಕ್ರಮ ಸ್ಪರ್ಧೆಯ ಮೇಲೆ ಬರ್ತಕ್ಕಂಥದ್ದು ರೀಲ್ ಆದರೆ ನಾವು ವೀಕ್ಷಿಸುವಂಥದ್ದು ರಿಯಲ್ ಕಾರ್ಯಕ್ರಮ ಇವತ್ತು ಅವರ ನೇತೃತ್ವದಲ್ಲಿ ನಡೀತಾ ಇದೆ ಅವತ್ತು ನಡೀತಕ್ಕಂಥ ಕಾರ್ಯಕ್ರಮದ ಪೂರ್ಣ ಮಾಹಿತಿಯನ್ನು ನಮ್ಮ ಜೂನಿಯರ್ ಉಪೇಂದ್ರ ಅವರಾಗಿರುವಂಥ ಬಾಬು ಅವರು ತಮ್ಮ ಮುಂದೆ ಬಿಚ್ಚಿಡಲಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಈ ಭಾಗದ ಆರಾಧ್ಯ ದೈವ ಅಂತ ಹೇಳ್ತೀವಿ ಹವಾ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ ಅದ್ರ ಜೊತೆಗೆ ಇಲ್ಲಿಯ ಅಲ್ಲಂಪ್ರಭು ಪಾಟೀಲ್ ಶಾಸಕರು ಮತ್ತು ಬಸವರಾಜ್ ಮುತ್ತಿಮೋಡವರು ಶಾಸಕರು ಅದ್ರ ಜೊತೆಗೆ ಇಲ್ಲಿರುವಂಥ ನೂತನವಾಗಿ ಪೌರಾಯುಕ್ತರಾದಂಥ ಮಹಾಪೌರರು ವರ್ಷ ಜಾನೆಯವರು ಹಾಗೂ ಉಪಪ ಉಪಮೇಯರಾದಂಥ ಶಿವಶರಣ ಲಾಖೆಯವರು ಹಾಗೂ ತೃಪ್ತಿ ಶಿವಶರಣಪ್ಪ ಲಾಖೆಯವರು ಹಾಗೂ ಅಧ್ಯಕ್ಷತೆಯ ನಮ್ಮ ನಿತಿನ್ ಗುದ್ದೇದಾರ್ ಸರ್ ಅವರು ಆಮೇಲೆ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಫಾರೂಕ್ ಡಾಕ್ಟರ್ ಫಾರೂಕ್ ಅವರು ಹಾಗೂ ಬಾಲರಾಜ್ ಅವರು ಶ್ರೀ ಕೃಷ್ಣ ಅವರು ಹೀಗೆ ಹಲವಾರು ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯರ ಜೊತೆಗೆ ನಮ್ಮ ಇವತ್ತಿನ ವಿಶೇಷವಾದಂಥ ಈ ಒಂದು ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟರು ಸುಮಾರು ಐದು ನೂರುಕ್ಕಿಂತ ಹೆಚ್ಚಾಗಿ ಜಗ್ಗೇಶ್ ಅವ್ರ ಜೊತೆಗೆ ಅಭಿನಯಿಸಿ ಮತ್ತು ಬೇರೆ ಬೇರೆ ಕಲಾ ಜೊತೆ ನಟಿಸಿದಂಥ ಸುಮಾರು ಐದು ಸಾವಿರ ಚಲನಚಿತ್ರ ಅಭಿನಯಿಸಿದಂಥ ಏಕೈಕ ಬೌಬೌ ಬಿರಿಯಾನಿ ಜಯರಾಮ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅಂದರೆ ಮುಖ್ಯ ಒಂದು ಬಿಂದು ಆಗಿ ಬರ್ತಾ ಇದ್ದಾರೆ ಅದ್ರ ಜೊತೆಗೆ ನೈಂಟಿ ಬಿಡಿ ಮನೆಗಡಿ ಚಿತ್ರದ ನಾಯಕಿ ನಟಿ ನೀತಾ ಅವರು ಮತ್ತು ವಿಶೇಷವಾಗಿ ತಾವೆಲ್ಲ ಕಾಮಿಡಿ ಕಿಲಾಡಿಗಳು ಕನ್ನಡದಲ್ಲಿ ನೋಡಿರ್ಬೋದು ನಮ್ಮ ಜೂನಿಯರ್ ಟೈಗರ್ ಪ್ರಭಾಕರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ ಹಾಗೆ ಜೂನಿಯರ್ ರವಿಚಂದ್ರ ಕೂಡ ಆಗಮಿಸ್ತಾ ಇದ್ದಾರೆ ಜೂನಿಯರ್ ವಿಷ್ಣುವರ್ಧನ್ ಹಾಗೆ ನಾನು ಜೂನಿಯರ್ ಉಪೇಂದ್ರ ಮತ್ತು ಇದರ ಜೊತೆಗೆ ಗಾಯಕಿ ಚೈತ್ರ ಮತ್ತು ವಿಶೇಷವಾದಂಥ ಒಂದು ಭರತನಾಟ್ಯ ಮನೋರಂಜನೆಗಾಗಿ ಯಾಕಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದಾಗ ಈ ಒಂದು ವಿಶೇಷವಾದಂಥ ನಾಗವಲ್ಲಿ ಮತ್ತು ಭರತನಾಟ್ಯ ಕಾರ್ಯಕ್ರಮಕ್ಕೆ ಮಂಗಳೂರಿನ ಹೆಸರಂತ ವಿಜಯಕುಮಾರಿಯವರು ಕೂಡ ಆಗಮಿಸ್ತಾ ಇದ್ದಾರೆ ಶ್ರುತಿಯವರು ಬರ್ತಾ ಇದ್ದಾರೆ ಹಾಗೆ ವಿಶೇಷವಾದಂಥ ಕಾಮಿಡಿ ಕಿಂಗ್ ಆಫ್ ಕಿಂಗ್ ಅಂತ ಬಸವರಾಜ್ ಮತ್ತು ವಿಶೇಷವಾಗಿ ಇನ್ನೊಬ್ಬ ನಾಗರಾಜ್ ಅಂತ ಕಲಾವಿದರು ಕೂಡ ಆಗಮಿಸ್ತಾರೆ ಇದರ ಜೊತೆಗೆ ಇನ್ನೂ ಸಹ ಹಲವಾರು ನೃತ್ಯಗಳು ಕೂಡ ಇಲ್ಲಿ ನಡೀತಾ ಇದೆ ಹಾಗಾಗಿ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಸಹಾಯತವಾಗಿರುವುದರಿಂದ ತಾವೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಈ ಮುಖಾಂತರ ನಾನು ಕೇಳ್ಕೊತ ಇದ್ದೀನಿ ನಮಸ್ಕಾರ ನಮ್ಮ ಸಹೋದರಾದ ಜೂನಿಯರ್ ಉಪೇಂದರ್ ಅವರು ಏನು ನಡೆಯುವ ಕಾರ್ಯಕ್ರಮವನ್ನು ಮಾಡುತ್ತಾ ಇದ್ದಾರೆ ಕಲಬುರಗಿ ನಗರದಲ್ಲಿ ಅದಕ್ಕೆ ನಾನು ಮನಸ್ಸು ಪೂರ್ವವಾಗಿ ಎಲ್ಲ ನಮ್ಮ ಕಲಬುರಗಿ ಜನತೆಗೆ ಕೋರುವುದು ಒಂದು ಇಪ್ಪತ್ತೇಳು ಹದಿನೇಳು ಹದಿನೇಳು ತಾರೀಕು ಸಾಯಂಕಾಲ ಆರು ಗಂಟೆಗೆ ವೀರಶಿವ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮಗಳು ಏನು ಇದೆ ನಾನು ನನ್ನ ಮನಸ್ಸು ಪೂರ್ತಿ ಎಲ್ಲರಿಗೆ ಕಲಬುರಗಿ ಜನತೆಗೆ ಕೋರುವುದಂದ್ರೆ ಸಾಯಂಕಾಲ ಎಲ್ಲರೂ ತಮ್ಮ ಕುಟುಂಬ ಜೊತೆ ತಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರೂ ಬಂದು ಆ ಕ್ರಾಮ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿ ಅಂತ ಅವರಿಗೆ ಶುಭನು ಕೋರ್ತೀನಿ